ಸೋಲಾರ್ ವರ್ಕ್ ಆಗೋದಿಲ್ಲ
ಇನ್ನೊಂಚೂರು ಹಾಕೋದಿದೆ ಮೇಡಮ್ ಸೋಲಾರು.
ಅಲ್ಲ,
ಇದು ನಮ್ಮದು RO plant.
ಗೊತ್ತಾಯ್ತು. ನಾನು ಕೇಳೋದು ನಿಮಗೆ, ಇದ್ರ ಮೇಲೆ ಒಂದ್ರ ಮೇಲೆ ಲಿಡ್ ಕಾಣುತ್ತೆ, ನೀವು ಯಾವ್ದ್ರ ಮೇಲೆ ಲಿಡ್ ಬ್ಲ್ಯಾಕ್ ಇದ್ರಲ್ಲಿ ನೋಡಿ,
ಬ್ಲ್ಯಾಕ್ ಕಲರ್ದು
ಚೆಕ್ ಮಾಡಿ. ನೀರು
ತುಂಬ ಪರ್ಕುಲೇಟ್ ಆಗಿದೆ.
ಇದನ್ನ ನೀರು ಹೋಗ್ಲಿಕ್ಕೆ ವ್ಯವಸ್ಥೆ
ಇದೆ ಮೇಡಮ್, ಆದ್ರೂ ಅದು ತುಂಬ ಮಳೆ ಜಾಸ್ತಿ ಆಗುತ್ತೆ.
No, why are they closed? ಈಗ ಹೌದವ್ವ, ಆಯ್ತವ, ಅಪ್ಪ ಆಚೆ ಬರವ ನೀನು, ಈ ಕಡೆ ಬಾ. ನಿನ್ಗಿದೆಲ್ಲ ಕೊಡ್ತಾರೇನವ? What is this?
20 ವರ್ಷದಿಂದ ಮಾಡಿರೋದು.
ಯಾವುದೇ ಏಜೆನ್ಸಿ ಬಂದ್ರೆ ಅವರನ್ನ ಬದಲಾವಣೆ ಮಾಡ್ಲಿಕ್ಕೆ ಯಾವ್ದು ಅವಕಾಶ ಮಾಡಂಗಿಲ್ಲ. ನೀವು ಫಸ್ಟ್ ನೀವು ಬರ್ಬೇಕಂದಾಗ ಅವ್ರಿಗೆಲ್ಲ ಆಮೇಲೆ ಅವ್ರಿಗೂ ಸಹ ಎಷ್ಟು ಕೊಡ್ತಾರಮ್ಮ? ಏನ್ ಗೊತ್ತಾ, ಸರ್ಕಾರದಲ್ಲಿ ಕಾನೂನು ಆದಾಗ ಮಾತ್ರ ನಿಮಗೆ ಭದ್ರತೆ, ಅಲ್ಲಿವರೆಗೂ ಹೀಗೆ ಹೇಳೋದು ತಮ್ಮ ಏನ್ ಮಾಡ್ಬೇಕಂತ ಹೇಳ್ತಾರೋ ಅಷ್ಟೇ. ನನ್ನಿಂದ ಏನಾಗುತ್ತೆ ಹೇಳು?
ಗೊತ್ತಾಯ್ತಾ? ಗೊತ್ತಿಲ್ಲ, ಸುಳ್ಳು ಹೇಳ್ಬಾರ್ದು. ಕಣ್ಣಿನ ಆಪರೇಷನ್ಗೆ ಎಲ್ಲಿ ದುಡ್ಡು ತಗೊಳಲ್ಲ, ಹಾಸ್ಪಿಟಲ್ ದುಡ್ಡು ತಗೊಳಲ್ಲ. ಇಲ್ಲ ಮೇಡಮ್, ನಾವು ಒಳಗಡೆ ಒಂದು ರಿಮ್ಸ್ ಕೌಂಟರ್ ಮೇಡಮ್, ಹಳೆ ಅವ್ರಿಗೆ ಬೇರೆ ಇದೆ.
ಮಾತು ಹೇಳ್ತೀನಿ ಕೇಳಿ, ಮಕ್ಕಳನ್ನ ಎತ್ಕೊಂಡ್ಬರೋ ತಾಯಿ ಮತ್ತೆ ವಯಸ್ಸಾದವ್ರಿಗೆ ಬೇರೆ ಕೌಂಟರ್ ಮಾಡಿ.
ಏನಂದ್ರೆ ಈಗ ಪ್ರೆಗ್ನೆಂಟರಿಗೆ ಬೇರೆ, ಇದಕ್ಕೆ ಬೇರೆ ಕೌಂಟ್ರ್ ಮಾಡಬೇಕು ಸರ್. ಎಷ್ಟೊತ್ತಂದು ನಿಲ್ಲಕ್ಕಾಗಲ್ಲ ಸರ್. ತುಂಬ ಸೀರಿಯಸ್ ಇರ್ತಾರೆ, ಆದ್ರೂ ಅವರು ಬಿಡಲ್ಲ ಬಿಡಲ್ಲ ತಳ್ತಾರೆ ಇರ್ತಾರೆ. ಇಲ್ಲಿ ಅವ್ರು ಬೀಳೋದು ಉಂಟು ಇಲ್ಲಿ. ಹಂಗಾಗಿ ಕೌಂಟ್ರ್ ಬೇರೆ ಬೇರೆ ಮಾಡಿಕೊಟ್ರೆ ಒಳ್ಳೇದು ಅಂತ ನಾನು ಇದು.
ಏನಾಗ್ತಿದೆ ಸಮಸ್ಯೆ ಅಂದ್ರೆ ಈಗ?
ತುಂಬ ಹೊತ್ತಿಂದ ನಿಲ್ಬೇಕು ಸರ್. ಎಲ್ಲ ಆ ಕೌಂಟ್ರಿಗೆ ಹೋದ್ರೆ ಇಲ್ಲಿಗೆ ಹೋಗಿ ಅಂತಾರೆ, ಇಲ್ಲಿಂದ ಅಲ್ಲಿಗೆ ಹೋಗಿ ಅಂತಾರೆ. 9 ಗಂಟೆಯಿಂದ ಬಂದು ನಿಂತ್ರು ಇಲ್ಲಿ 12 ಗಂಟೆ ತನಕ ನಿಲ್ಬೇಕು ಸರ್. ನಿಂತ್ಕೊಂಡೇ ಇರ್ಬೇಕು ಇಲ್ಲಿ ಕೌಂಟ್ರಲ್ಲಿ. ಬೇಗ ಆಗಲ್ಲ ಚೀಟಿ ಇದೆಲ್ಲ ಕೊಡೋಕ್ಕೆ, ಹಂಗಾಗಿ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ ಸರ್.
ಸಾಕಷ್ಟು ತಾಯಂದಿರ ಹತ್ರ ಮಾತಾಡಿದ್ದೀನಿ.
ಸ್ಪೆಷಲಿ ಡಿಲಿವರಿ ವಾರ್ಡ್ಗಳಲ್ಲಿ, ತಾಯಿ ಮಗುವಿನ ಆಸ್ಪತ್ರೆಯಲ್ಲಿ ಮಕ್ಕಳು ಹುಟ್ಟಿದಾಗ ದುಡ್ಡು ಕೇಳೋದು ಸಹಜ ಅನ್ನೋ ಒಂದು ಯಾವಾಗಲೂ ನಾವು ಕೇಳ್ಪಡ್ತೀವಿ. ಸೊ ಹಾಗಾಗಿ ನಾನು ಪ್ರತಿಯೊಂದು ಪೇಷಂಟ್ ಹತ್ರ ಮಾತಾಡ್ತೀನಿ, ಮಗು ತಂದು ಕೊಟ್ಟಾಗ ದುಡ್ಡು ಕೊಟ್ಟು ತಗೊಳ್ತಾರ? ಒಳಗಡೆ ಎಲ್ಲ ಪೇಷಂಟ್ಸು ನನಗೆ ಹೇಳಿದ್ದು, ಮೇಡಮ್ ನಾವು ಯಾರು ದುಡ್ಡು ಕೊಡಲಿಲ್ಲ ಅಂತ. ಬಟ್ ಆಚೆ ಕಡೆ ಒಂದಷ್ಟು ಜನ ಹೇಳಿದ್ರು, ಮೇಡಮ್ 2,500 ಗಂಡು ಮಗುಗೆ, 1,500 ಹೆಣ್ಮಗುಗೆ ಅಂತ. ಬಟ್ ನಾನು ಇಲ್ಲಿ ಪೇಷಂಟ್ಸ್ನ ಕೇಳಿದಾಗ ಯಾರೂ ಹೇಳಲಿಲ್ಲ. ಆಮೇಲೆ ಎರಡನೇದು, ಪೇಷಂಟ್ಸ್ಗೆ ನಾನು ಡಾಕ್ಟ್ರ್ ಹೇಗೆ ನೋಡ್ಕೊಳ್ತಾರೆ, ಯಾವ ಡಾಕ್ಟ್ರುಗಳು ನೋಡೋದ್ರಲ್ಲಿ ಯಾವುದೇ ಥರ ಅವರು ಕಂಪ್ಲೇಂಟ್ ಮಾಡಲಿಲ್ಲ. ಬಟ್ ಇಲ್ಲಿ ಆಚೆ ಕಡೆ ಆ ಕ್ಯೂ ನೋಡಿದ್ದೀನಲ್ಲ, ಅದು ಭಾಳ ದುರಂತ. 9 ತಿಂಗಳು, 7 ತಿಂಗಳು, 8 ತಿಂಗಳು ಗರ್ಭಿಣಿಯರು, ತಾಯಂದರು, ಮಕ್ಕಳನ್ನ ಎತ್ಕೊಂಡಿರೋರು ಆ ಬೆಳಗ್ಗೆ 9 ಗಂಟೆಯಿಂದ 11 ಗಂಟೆವರೆಗೂ ಕ್ಯೂ ಅಲ್ಲಿ ನಿಂತಿದ್ದಾರೆ. ಅದು ತುಂಬ ದುರಂತ. ಅದು ಹಾಗೆ ಆಗಬಾರ್ದು. It should not happen actually. ಹೆರಿಗೆ ತಾಯಿ ಮಗುವಿನ ಆಸ್ಪತ್ರೆಯಲ್ಲಿ ನೀವು ಮೂರಲ್ಲ 10 ಕೌಂಟ್ರ್ ಮಾಡಿ, ಬಟ್ ಆ ದುಸ್ಥಿತಿಯಲ್ಲಿ ಬರಬಾರ್ದು. ಯಾಕೆಂದರೆ ಅದು ನೋಡಿದಾಗ ಎಷ್ಟು ಪೆಥೆಟಿಕ್ ಅನ್ನಿಸ್ತಾ ಇತ್ತು ನನಗೆ. ಇವತ್ತು ಹೇಳಿದ್ದೀನಿ ನಾನು, ನಾಳೆ ನಾನು DC ಆಫೀಸಲ್ಲಿ ರಿವ್ಯೂ ತೊಗೊಳಕ್ಕೆ ಮುಂಚೆ ಕೌಂಟರ್ಸ್ ಆಗಬೇಕು. ಮೂರಲ್ಲ 5 ಮಾಡಿ, ಬಟ್ ಆ ವ್ಯವಸ್ಥೆಗೆ ಬರಬಾರ್ದು. ಆ್ಯಂಡ್ ಇನ್ನು ಮುಂದೆ ಹಂಗೆ ನಡಿಕೂಡ್ದು. ಅದು ಭಾಳ ಅದು ಒಂದು ದುರಂತ ಅದು. ಯಾಕೆಂದರೆ ತುಂಬ ಗರ್ಭಿಣಿ 4-4 ತಾಸು ಲೈನಲ್ಲಿ ನಿಂತ್ಕೊಂಡು ಒಂದು ಚೀಟಿಗೆ ನಿಂತ್ಕೋಬೇಕು ಅಂದರೆ what is this? It is not right, it is not acceptable.
madam, ನೀವು ಬಂದಾಗ ಇದು.